ನಮಸ್ಕಾರ ರೀ. ಒಂದು ಆರೋಗ್ಯವರ್ಧಿನಿಯಾದಂಥ ಒಂದು ಮ್ಯಾಜಿಕಲ್ ಡ್ರಿಂಕ್ಸ್ನ ತೊಗೊಂಬಂದೀನಿ ರೀ ಇವತ್ತು. ಇದನ್ನು ನೀವು ವಾರದಾಗ 3 ಸತಿ ಕುಡಿದ್ರೆ ಸಾಕು, ನಿಮ್ಮ ಸೊಂಟ ನೋವು, ಬೆನ್ನು ನೋವು, ಕೈಕಾಲು ಸೆಳೆತ ಎಲ್ಲ ಕೂಡ ಮಂಗ ಮಾಯ ಆಗ್ಬಿಡ್ತೈತ್ರಿ. ಸುಳ್ಳಲ್ಲ ನೋಡ್ರಿ. ಹಾಗಿದ್ರೆ ಬನ್ನಿರಿ, ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಒಂದು ಸತಿ ಇದನ್ನು ನೀವು ಮನೇಲಿ ಮಾಡ್ಕೊಂಡು ಕುಡೀರಿ ಸಾಕು. ನಿಮ್ಮಲ್ಲಿರುವಂತಹ ಕ್ಯಾಲ್ಶಿಯಂ ಕೊರತೆ, ಕಾಲು ನೋವು, ಕಾಲು ಹರಿತ, ಬೆನ್ನು, ಸೊಂಟ, ಇದನ್ನು ಹೆಚ್ಚಾಗಿ ಬಾಣಂತಿಯರು ಇರ್ತಾರಲ್ರಿ, ಅವ್ರಿಗೆ ಇದನ್ನು ಕೊಡ್ತಾರೆ ರೀ. ಯಾಕಂದರೆ ಅವರು ಅವಾಗೇ ಬಾಣಂತಿ ಆಗಿರ್ತಾರೆ, ಅವ್ರ ಮೂಳೆಗಳೆಲ್ಲ ವೀಕ್ ಆಗಿರ್ತಾವೆ ಅಂತೇಳಿ ಕೊಟ್ಟಿರ್ತಾರೆ ರೀ. ನೀವು ಕೂಡ ಇದನ್ನು ಆರಾಮ್ಸೆ ಕುಡಿಬೋದು ರೀ. ಇದನ್ನು 20 ವಯಸ್ಸಿನಷ್ಟು ಮೇಲ್ಗಡೆ ಇದ್ದವರು ಮತ್ತು 60 ವಯಸ್ಸಾಗೋರಿಗೂ ಯಾರಾದರೂ ಕುಡಿಬೋದು ರೀ, ನಡೀತದ. ಅದಕ್ಕಿಂತ ಕೆಳಗಡೆ ಇದ್ದವ್ರು ಕೂಡ ಕುಡಿಬೋದು ರೀ. ಆದರೆ ಅವ್ರಿಗಿದು ಸ್ವಲ್ಪ ಎಫೆಕ್ಟಿವ್ ಆಗೋದಿಲ್ಲ. ಯಾಕಂತಂದರೆ ಅವ್ರಿಗೆಲ್ಲ ಸ್ಟ್ರಾಂಗ್ ಇರ್ತೈತಿ ಬಾಡಿ. ಅವ್ರು ಇದನ್ನು ಹೆಲ್ತಿಗೆ ಅಂತೇಳಿ, ಡಯಟಿಗೆ ಅಂತೇಳಿ ತೊಗೋಬೋದು ನೋಡ್ರಿ ಅಷ್ಟೇ. ಈಗ ನೋಡ್ರಿ, ಇದನ್ನು ಫಸ್ಟ್ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಹುರುಳಿಕಾಳು ತೊಗೊಂಡೀನಿ ರೀ. ಇದನ್ನು ಸ್ವಚ್ಛಂಗೆ ಕಲ್ಗಿಲ್ಲಿದ್ರೆಲ್ಲ ತೆಗೆದಿಟ್ಕೋಬೇಕು. ಅದಾದಮೇಲೆ ಸಣ್ಣ ಬೌಲ್ನಲ್ಲಿ ನಾನೀಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಆಳ್ವಿ ಅಂತ ಸಿಗ್ತೈತೆ ರೀ, ಅದನ್ನು ಹಾಕ್ಕೊಂಡೀನಿ ರೀ, ಹಾಲಿನ ಸೀಡ್ಸ್ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೇಕು ರೀ. ಈಗ ಇವೆರಡನ್ನೂ ಚೆನ್ನಾಗಿ ಕಲರ್ ಚೇಂಜ್ ಆಗೋವ್ರಿಗೆ ಹುರ್ಕೊತಾನೆ ಇರ್ಬೇಕು ನೋಡ್ರಿ. ಈಗ ನೋಡ್ರಿ, ನಾನು ತೋರಿಸ್ತಿದ್ದೀನಲ್ರಿ, ಸೇಮ್ ಹಾಗೆ ರೀ. ಫಸ್ಟ್ ಹೆಂಗಿತ್ತು ನೋಡ್ರಿ, ಇವಾಗ ಬ್ರೌನ್ ಕಲರ್ ಟರ್ನ್ ಆಗಕತ್ತೈತೆ ನೋಡ್ರಿ. ಈಗ ಇದು ಏನಿದೆ ಹುರ್ಕೊಂಡ್ಮೇಲೆ ಒಂದು 2 ನಿಮಿಷ ಆರಕ್ಕೆ ಬಿಟ್ಬಿಟ್ಟು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕಾಕತ್ತೆ ನೋಡ್ರಿ. ಇದನ್ನು ಮಿಕ್ಸಿಗೆ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಬಿಟ್ರೆ ಕೆಲಸ ಮುಗೀತು, ಮತ್ತೇನೇನು ಮಾಡೋದು ಬೇಕಾಗೋದಿಲ್ಲ ರೀ. ಇದನ್ನು ನೀವು ಒಂದು ಸತಿ ಮಾಡ್ಕೊಂಡ್ಬಿಟ್ಟು ಇದನ್ನು ತಿಂಗಳಾನ್ಗಟ್ಲೆ ಸ್ಟೋರ್ ಮಾಡ್ಕೋಬೋದು. ಈ ಪುಡಿ ಕೂಡ ಈಸಿ ಆಕತ್ರಿ, ಭಾಳ ಹೊತ್ತೇನು ಟೈಮ್ ಹಿಡಿಯೋದಿಲ್ಲ, ಏನಿಲ್ಲ ನೋಡ್ರಿ. ಇವಾಗ ನಾನು ಪುಡಿ ಮಾಡ್ಕೊಳತ್ತೀನಿ ರೀ. ಇದನ್ನು ಒಂದು ಸತಿ ಗಿರ್ರ ಅಂತ ತಿರ್ಸ್ಕೊಂಬಂದ್ಬಿಟ್ರೆ ಮುಗಿದು ಹೋಯ್ತು ರೀ. ಬಿಸಿ ಇದ್ದಾಗೆ ತಿರ್ಸೋದ್ರಿಂದ ಏನಾಗ್ತದ್ರಿ, ನೀಟಾಗಿ ಬ್ಲೆಂಡ್ ಆಗಿಬಿಡ್ತೈತೆ ರೀ, ಎಲ್ಲೂ ಕೂಡ ಏನು ಗಂಟು ಗಂಟು ಏನು ಉಳ್ಕೊಳೋದಿಲ್ಲ ನೋಡ್ರಿ. ಇವಾಗ ರೆಡಿ ಆಗೈತ್ರಿ ಈ ಪೌಡ್ರ್. ಇದನ್ನು ಹೆಂಗೆ ತೊಗೊಳೋದು ಅಂತೇಳಿ ಹೇಳ್ತೀನಿ. ಇದನ್ನು ಫಸ್ಟ್ ನಾನು ಸ್ಟೋರೇಜ್ ಮಾಡ್ಕೊಳಕತ್ತೀನಿ. ಒಂದು ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ರಿ, ಇಲ್ಲ ಅಂತಂದ್ರೆ ಏನಾಗುತ್ತೆ, ಜಲ್ದಿ ಕೆಟ್ಟೋಗುತ್ತೆ ರೀ. ಈಗ ಇದು ರೋಸ್ಟ್ ಮಾಡೋದ್ರಿಂದ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ತಿಂಗಳ ಬರ್ತೈತಿ. 2 ಸ್ಪೂನ್ ಹಾಕ್ಕೊಂಡು ಡೈಲಿ ಕುಡಿದ್ರು ನಡೀತದೆ ನೋಡ್ರಿ. ಭಾಳ ಅಂದ್ರೆ ಭಾಳ ಕ್ಯಾಲ್ಶಿಯಂ ಭಾಳ ವೀಕ್ ಆಗಿಬಿಟ್ಟೈತಿ, ಬೆನ್ನಿನ ಸೌಂಡ್ ಕುಂತ್ರು ನಿಂತರು ಲಡಕ್ ಲಡಕ್ ಅನ್ನಕತ್ತೈತಿ ನಿಮಗೆ ಅನ್ನೋ ಹಂಗಿದ್ರೆ ಇದನ್ನು ನೀವು ಏನು ಮಾಡ್ಬೇಕಪ್ಪ ಅಂತಂದರೆ ಒಂದು ತಿಂಗಳ ಬರೋಬ್ಬರಿ ಒಂದು ತಿಂಗಳು ಕುಡಿದು ನೋಡ್ರಿ, ಎಂಥದೇ ಮೂಳೆಗಳು ವೀಕ್ ಆಗಿದ್ರು ಕೂಡ ಗಟ್ಟಿಯಾಗ್ಬಿಡ್ತದೆ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಈಗ ಒಂದು ಬೆಲ್ಲದ ಪುಡಿ ತೊಗೊಂಡೀನಿ ರೀ. ನಾನು ಒಂದು 2 ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿ ತೊಗೊಂಡೀನಿ ರೀ. ಈಗ 2 ಸ್ಪೂನಿಗೆ ನಾ ಕರೆಕ್ಟಾಗಿ ಒಂದು 2ರಿಂದ 2.5 ಸ್ಪೂನ್ ಆಗುವಷ್ಟು ಇಲ್ಲಿ ನಾ ಏನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕ್ತೀನಿ ರೀ. ಆಮೇಲೆ 1 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕೋಬೇಕಾಕತ್ರಿ. ಈಗ ಇದನ್ನು ಚೆನ್ನಾಗಿ ಕಲಸ್ಕೋಬೇಕ್ರಿ. ನಾ ಇಲ್ಲಿ ಯಾವುದೇ ಥರ ಗಂಟು ಬರಬಾರ್ದು ಅಂಥೇಳಿ ಇಲ್ಲೇ ಕೆಳಗಡೆನೇ ಕಲ್ಸಕತ್ಬಿಟ್ಟೀನಿ ರೀ. ಆಮೇಲೆ ಹೋಗಿ ಗ್ಯಾಸಿನ ಮ್ಯಾಗ ಇಟ್ಕೊಂಡ್ಬಿಡ್ತೀನಿ ನೋಡಿರಿ. ಆಮೇಲೆ ಈಗ ಇದನ್ನು ಒಂದು ಕುದಿ ಬರೋವರೆಗೆ ಏನೈತಲ್ಲ ಕುದಿಸ್ಕೋತ ಕೈ ಅಳ್ಳಾಡ್ಸ್ಕೋತ ಇರ್ಬೇಕಾಕತಿ. ಯಾಕಂತಂದ್ರೆ ಇದ್ರೊಳಗೆ ಯಾವುದೇ ರೀತಿ ಗಂಟು ಬೀಳಬಾರ್ದು ಅಂಥೇಳಿ ನೋಡಿರಿ. ಇದೇ ರೀತಿ ಈಗ ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಆಗೈತಿ. ಇದನ್ನು ಎಷ್ಟು ಕುದಿಸ್ತೀವಲ್ರಿ ಅಷ್ಟು ಟೇಸ್ಟ್ ಚೆನ್ನಾಗಿರ್ತೈತೆ ರೀ.
ನೀವು ಬೇಕಾದರೆ ಬೆಲ್ಲ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರು ನಡಿತೈತಿ. ನಿಮ್ಗೆ ಬೆಲ್ಲಕ್ಕೆ ಇಷ್ಟ ಇಲ್ಲ ಅನ್ನೋರು ಏನೈತಲ್ಲ, ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಸ್ಕೊಂಡ್ರೆ ನಡೀತದ್ರಿ. ಒಂದಿನ ಹಂಗೆ ಒಂದಿನ ಹಿಂಗೆ ಮಾಡ್ಕೊಂಡು ಕುಡೀರಿ. ಆಮೇಲೆ ನೀವು ಯಾರಾದರೂ ವೆಯ್ಟ್ ಲಾಸ್ ಮಾಡತ್ತೀರಿ ಅಂತಂದರೆ ಅವ್ರಿಗೂ ಕೂಡ ಇದು ಭಾರಿ ಚಲೋ ರೀ. ಆದರೆ ಯಾರಾದರೂ ಪ್ರೆಗ್ನೆಂಟ್ ಲೇಡಿ ಇದ್ದರೆ ಮಾತ್ರ ಇದನ್ನು ಸ್ಕಿಪ್ ಮಾಡಿರಿ, ಇದನ್ನು ಮಾತ್ರ ಕುಡಿಯೋಕೆ ಹೋಗಬೇಡ್ರಿ. ಕನ್ಸೀವ್ ಆಗೋಕ್ಕೂ ಯೋಚನೆ ಮಾಡಾಕತ್ತೀರಿ, ಪ್ಲ್ಯಾನ್ ಮಾಡತ್ತೀರಂದ್ರೆ ಅವರು ಕೂಡ ಕುಡಿಯೋಕೆ ಹೋಗಬಾರ್ದ್ರಿ. ಯಾಕಂದರೆ ಹುರುಳಿಕಾಳಾಗಿರ್ಬೋದು ಮತ್ತು ಅಳವಿ ಆಗಿರ್ಬೋದು ಭಾಳ ಹೀಟ್ ಬಾಡಿ ಇದ್ದವ್ರಿಗೆ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಅದು ಏನಿದೆ ಅಲ್ರಿ, ಹೀಟ್ ಜಾಸ್ತಿ ಇರ್ತೈತೆ ರೀ. ಬಾಣಂತಿದಳಿಗೆ ಜಾಸ್ತಿ ಕೊಡ್ತಾರೆ ರೀ ಇದನ್ನು. ಹಾಗಾಗಿ ಪ್ರೆಗ್ನೆಂಟ್ ಲೇಡೀಸ್ ಆಗಿರ್ಬೋದು ಅಥವಾ ಈ ಒಂದು ಪ್ಲ್ಯಾನಿಂಗ್ ಮಾಡೋರು ಯಾರಿದ್ರೆ ಅವ್ರಿಗೆ ಕುಡಿಯೋಕೆ ಹೋಗ್ಬೇಡ್ರಿ. ಆಮೇಲೆ ಬಾಡಿ ಭಾಳ ಹೀಟ್ ಇತ್ತಪ್ಪ ನಿಮ್ದು ಅಂದ್ರೆ ನಾನು ನಿಮಗೆ ಮೊದಲೇ ಹೇಳಿನಲ್ರಿ, ವಾರಕ್ಕೆ 3 ದಿನ ಇದನ್ನು ಕುಡ್ಕೊಳ್ರಿ, ಸಾಕಾಗುತ್ತೆ. ಇದನ್ನು ನೀವು ರಾತ್ರಿ ಒಂದು ಟೈಮ್ ಕುಡ್ಕೊಳ್ರಿ. ಇದರಿಂದ ನಿಮ್ಮ ವೆಯ್ಟ್ ಲಾಸ್ ಕೂಡ ಆಕತಿ. ಮತ್ತು ನಿಮ್ಮ ಕಾಲಿನಲ್ಲಿ ಏನಾದರೂ ಭಾಳ ನಿಮಗೆ ನಡಿಬೇಕಾದ್ರೆ ಕೂಡ ನೋವು ಆಗಕತ್ತೈತಿ, ಸೊಂಟನೂ ಸೌಂಡ್ ಬರತ್ತಿತ್ತು ಅಂತಂದರು ಇದು ಕರೆಕ್ಟ್ ಆಕತಿ. ಈಗ ಇದಕ್ಕೆ ನೀವೇನು ಮಾಡ್ಬೇಕಪ್ಪ ಅಂತಂದರೆ ಕ್ಯಾಲ್ಶಿಯಂ ಚೆನ್ನಾಗಿ ಬರ್ಬೇಕಂತ ಹೇಳಿ ಒಂದು ಗ್ಲಾಸ್ ಹಾಲನ್ನು ಇದ್ರೊಳಗೆ ಹಾಕಕತ್ತೀನಿ ನೋಡಿರಿ. ಹಾಕಿಬಿಟ್ಟು ಚೆನ್ನಾಗಿ ಒಂದು ರೌಂಡ್ ಕುದಿಸ್ಕೊಂಬಿಡ್ರಿ. ಈಗ ಇದು ರೆಡಿ ಆಗೈತೆ ನೋಡಿರಿ. ಇದನ್ನು ನೀವು ಯಾವಾಗ ಬೇಕಾದ್ರೆ ಕುಡಿಬೋದು ರೀ. ಇದ್ರೊಳಗೆ ಏನು ಟೈಮಿಂಗ್ಸ್ ಅಂತ ಏನು ಇರುವುದಿಲ್ಲ. ಇದನ್ನು ಸಂಜೆ ವೇಳೆ ಕುಡಿದ್ರೆ ಇನ್ನೂ ಚಲೋ, ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೂ ಚಲೋನೇ, ಏನೂ ಪ್ರಾಬ್ಲಮ್ ಇಲ್ಲ. ರಾತ್ರಿ ಕುಡಿದ್ರೆ ಏನಪ್ಪ ಅಂತಂದರೆ ವೆಯ್ಟ್ ಲಾಸಿಗೆ ಹೆಲ್ಪ್ ಆಕತ್ತೆ ಅನ್ನೋದಷ್ಟೇ, ಮತ್ತೇನಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ ರೀ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡ್ರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಎಲ್ಲರ್ಕಿನ್ನ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗ್ತೈತೆ ನೋಡಿರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿರಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತೇಳಿ ಈ ಒಂದು ಎನರ್ಜಿ ಡ್ರಿಂಕ್ನ ನೀವು ಕೂಡ ಮಾಡ್ಕೊಳ್ರಿ. ಈ ವಿಡಿಯೋ ನೋಡಿದ್ಕೆ ಧನ್ಯವಾದ.